ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, Force Traveller ಒಂದು ಗಾಡಿ ಕೊಡ್ತಿದ್ರಲ್ಲ?
ಹಾಂ ಹಾಂ.
ಮಾಡಲ್ ಎಷ್ಟು?
ಸೆವೆಂಟೀನ್ ಅಲ್ಲ, ಅದೇ ಆರ್ ಸಿ ಬುಕ್ ಕಳ್ಸಿದ್ದೀನಿ ನೋಡಿ, ಅದರಲ್ಲಿ ಇದಲ್ಲ.
ಓನರು?
Second owner.
Documents ಎಲ್ಲ ರನ್ನಿಂಗ್ ಐತಲ್ಲ?
ಹಾಂ, ಎಲ್ಲ ಇದೆ. ಇನ್ಸೂರೆನ್ಸ್ ಮಾತ್ರ ಕಟ್ಟಬೇಕು.
ಇನ್ಸೂರೆನ್ಸ್ ಮಾಡಿಸ್ಕೊಡ್ಬೇಕಾ?
ಇವಾಗ ಲ್ಯಾಪ್ಸ್ ಆಗಿದೆ, ಈ ವಾರ ವೀಕಿಂದ ಆಯಿತು.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಅದು ರೇಟ್ ಮೇಲೆ ನೋಡೋಣ.
ರೇಟ್ ಬಂದರೆ ಮಾಡಿಸ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ನಲವತ್ತೆಂಟು ಏನೋ ಆಗಿದೆ ಅಷ್ಟೇ.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ.
ಸ್ಕೂಲ್ ಬಸ್ ಇದು?
ಹಾಂ, ಸ್ಕೂಲ್ ಬಸ್ಸು.
ಸ್ಕೂಲ್ ಹೆಸರಲ್ಲಿ ಐತೆ ಗಾಡಿ ಏನು?
ಸ್ಕೂಲ್ ಹೆಸರಲ್ಲಿ ಇದೆ.
ಸ್ಕೂಲ್ ನೇಮಲ್ಲಿ ಐತೆ?
ಹ್ಞೂ.
ಎಷ್ಟು ಸೀಟರ್ ಗಾಡಿ ಇದು?
Twelve plus one.
Two plus one.
Twelve plus one, ಹಾಂ.
ತರ್ಟಿ ಸೀಟ್ರಾ?
ಹಾಂ.
ಈಗ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಬರಲ್ಲ, ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ, ಎಲ್ಲಿ ಬರ್ತದೆ ಸರ್ ಲೊಕೇಶನ್?
ಇದು ಮಾರ್ತಲ್ಲಿ, ಬೆಂಗಳೂರು. ಹಾಂ.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೇ ಒಂದು ಆರೂವರೆ ಬಂದರೆ ಕೊಡೋಣ ಅಂತ ಇದೀವಿ.
ಎಷ್ಟು ಸರ್?
ಏಳು ಹೇಳ್ತ ಏಳು ಹಾಕಿದ್ದೀನಲ್ಲ, ಈ ಆರೂವರೆ ಬಂದರೆ ಕೊಡೋಣ ಅಂತ ಇದೀವಿ.
ಒಂದು ಏಳು ಲಕ್ಷ ಹೇಳ್ತಿದ್ರೆ ಒಂದು ಆರೂವರೆ ಕೊಡ್ತೀರಾ?
ಹ್ಞೂ.
ಆರೂವರೆ ಫೈನಲ್ ಅಣ್ಣ?
ಅದೇ ಫೈನಲ್ ನೋಡೋಣ, ಅದು ಇನ್ಸೂರೆನ್ಸ್ ಹೆಂಗೆ ಕಟ್ಟೋದು ಏನೋ ಮಾತಾಡೋಣ.
ಬಂದರೆ ಓಕೆ ಓಕೆ ಟೂ ತೌಸಂಡ್ ಎಷ್ಟು ಮಾಡಲು?
ಹ್ಞೂ. Seventeen. Two thousand seventeen, ಹ್ಞೂ.
Seventeen. Owner first ಓನರಾ?
Second owner.
Second owner. ಹ್ಞೂ, ಓಕೆ, ಲೊಕೇಶನ್ ಮಾತಾಡಿಲ್ಲ?
ಹ್ಞೂ. ಮಾರ್ತಲ್ಲಿ, ಹಾಂ.
ಆರೂವರೆ ನೆಗೋಷಿಯಬಲ್.
ಹಾಂ ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ಗಾಡಿ. ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಆಯಿತು.
Thank you.
ಆಯ್ತು.